ಒಂದು ಸಮುದಾಯ ಮ್ಯಾಲಿಂದ ಕೆಳಗಿನವರೆಗೆ, ಈವನ್ ಅದರ ಆ, ಯಾರು S C P T S P ಸಲಹಾ ಕೋಶ ಕೋಶದ ಸಲಹಾಗಾರರು ಕೂಡ ವೆಂಕಟಯ್ಯ, ಸೇಮ್ ಕಮ್ಯುನಿಟಿ. ನನ್ನ ನನ್ನ ಕಮ್ಯುನಿಟಿ ಹೆಸರಲ್ಲಿ ನಿಮ್ಗೆ ಗೊತ್ತಾಗುತ್ತೆ ನಿಮಗೆ.
ಹೇಳ್ಬೇಕ್ರಿ.
ಸರ್ ಸರ್ ನಾನು ಹಂಗಲ್ಲ, ಅವ್ರು ಅವ್ರು ಕೇಳಿದ್ರೆ ಹೇಳ್ತಾರೆ ಬಿಡ್ತಾರೆ, ನಾನು ಹಂಗಲ್ಲ.
ಗುರ್ತಾಗ್ತದೆ.
ಒಂದೇ ಒಂದು ಕಮ್ಯುನಿಟಿ, ಐದು ಲೀಗಲ್ ಅಡ್ವೈಸರ್ಗಳು, ರಿಟೈರ್ಡ್ ಆಗಿರ್ತಕ್ಕಂಥ ಐದು ಲೀಗಲ್ ಅಡ್ವೈಸರ್ಗಳು, ಒಂದೇ ಕಮ್ಯುನಿಟಿ.
ಅಲ್ಲ, ಹೇಳ್ರಿ, ಹೇಳ್ಬೇಕದು
ಮತ್ತೆ ಒಂದೇ ಕಮ್ಯುನಿಟಿ ಅನ್ನೋದು ಒಂದು ಕಡೆ ಇದೆ, ಅದು ಎಲ್ಲದೂ ಕೂಡ ನಿಮಗೆ ಮೈಸೂರು ಭಾಗದವರು ಅನ್ನೋದು ಒಂದು ಕಡೆ ಇದೆ.
ಹಾಂ ರೀ.
ಆ ಕಮ್ಯುನಿಟಿ ಆದರೂ ಕೂಡ ಕನಿಷ್ಠ ನಮ್ಮ ನಾರ್ತ್ ಕರ್ನಾಟಕಕ್ಕೆ, ಹೈದರಾಬಾದ್ ಕರ್ನಾಟಕಕ್ಕೆ ಅಥವಾ ಮಧ್ಯ ಕರ್ನಾಟಕಕ್ಕೆ ಅದು ಅರಿಬೇಕಾಗಿತ್ತು. ಆ ಕಮ್ಯುನಿಟಿ ಒಳಗಡೆ ಕೂಡ ಒಂದೇ ವಿ- ವಿಭಾಗಕ್ಕೆ ಸಂಬಂಧಪಟ್ಟಂತ ಒಂದು ಕಮ್ಯುನಿಟಿ ರೆಪ್ರೆಸೆಂಟೇಷನ್ ತೀರಾ ಇರೋದ್ರಿಂದ, ಅವರು ಮೊದಲಿಂದ ಕೂಡ ಇದಕ್ಕೆ ವ್ಯತಿರಿಕ್ತವಾಗಿರೋದ್ರಿಂದ ಅವರು ಮಣಿವಣ್ಣನವರು ಪತ್ರ ಹಂಗೆ ಬರೆದ್ರು. ಮತ್ತೆ ಈಗಲೂ ಕೂಡ ರೋಸ್ಟರ್ ಬಿಂದುಗಳ ವಿಷಯದಲ್ಲಿ ಮಣಿವಣ್ಣನವರು ಇವತ್ತು ಕೂಡ ಪತ್ರ ಬರೆದಿಲ್ಲ. ಸಿ- ಸಿ- ಮೊನ್ನೆ ಯಾರು ಶಾಲಿನಿ ಮೇಡಮ್ ಅವರು ಹೇಳ್ತಿದ್ರು, ಅಲ್ಲಿಂದ ಒಂದು ಪತ್ರ ಬರೀಬೇಕಂತ. ನಾವು ಕ್ಲಿಯರ್ ಆಗಿ ಹೇಳಿದ್ವಿ, ಒಂದೇ ಸಮುದಾಯದವರು ಒಂದು ಇಲಾಖೆಯಲ್ಲಿ ಇರ್ತಕ್ಕಂಥದ್ದು ಇದು ತಪ್ಪದು. ಮೊದಲೇ ಅದನ್ನು ಚೇಂಜ್ ಮಾಡಿ. ಯಾರು ಬರಲಿ, ಲಮಣವರು ಬರಲಿ, ಮಾದಿಗರು ಬರಲಿ, ಇನ್ನೊಬ್ಬರ ಯಾರು ಬರಲಿ, ಅಲ್ಲಿ ಮಿಕ್ಸ್ ಆಗಬೇಕು. ಮಿಕ್ಸ್ ಆದ್ರೆ ಅವಾಗ ಬೇರೆ ಸಮುದಾಯಗಳಿಗೆ ಹೆದರ್ತಾರೆ ಅವ್ರು. ಏನಪ್ಪ, ನನ್ನ ಮೇಲೆ ಅವ್ರು ಏನು ತಿಳ್ಕೊಳ್ತಾರೆ, ಇವ್ರು ಏನು ತಿಳ್ಕೊಳ್ತಾರೆ ಅಂತ ಹೆದರ್ಕೊಳ್ತಾರೆ. ಈಗ ಏನಾಗಿದೆ, ನನ್ನ ಹಿಂದೆ ನನ್ನ ಮಿನಿಸ್ಟರ್, ನನ್ನ ಮಿನಿಸ್ಟರ್ಗೆ ಸಿ ಎಂ, ಮುಗಿತಲ್ಲ. ಮತ್ತೆ ನಿಮ್ಮನ್ನ ಯಾರು ಕ್ವಶನ್ ಮಾಡ್ಬೇಕು? ನಮ್ಮಗಳ ಹಿಂದೆ ನಮ್ಮ ಮಿನಿಸ್ಟರ್, ನನ್ನ ಕಮ್ಯುನಿಟಿ ಮಿನಿಸ್ಟರ್, ನನ್ನ ಕಮ್ಯುನಿಟಿಗೆ ಸಿದ್ದರಾಮಯ್ಯ ಡೈರೆಕ್ಟ್ ಸಿ ಎಂ ಇದ್ದಾನೆ, ನಮ್ಮನ್ನ ಯಾರು ಏನ್ ಮಾಡ್ತಾರೆ? ಡಿ ಪಿ ಆರ್ ಅಂದ್ರೆ ನಿಮಗೆ ಸಮಾಜ ಕಲ್ಯಾಣ ಇಲಾಖೆಗಿಂತ ಬಹಳ ಎತ್ತರ ಇರ್ತಕ್ಕಂಥದ್ದು, ಬಹಳ ಹೈಯರ್ ಡಿಪಾರ್ಟ್ಮೆಂಟ್ ಅದು. ಆ ಡಿಪಾರ್ಟ್ಮೆಂಟ್ಗೆ ತಿರುಗಿ ಬೀಳ್ತಕ್ಕಂಥ ಒಂದು ಮನಸ್ಥಿತಿ ಬಂದಿದೆ ಅಂದ್ರೆ ಇವರು ಇವ್ರನ್ನ ಯಾರಾದ್ರೂ ಅಧಿಕಾರಿಗಳು ಅಂತ ಅನ್ಲಕ್ಕಾಗ್ತದ? ಪಬ್ಲಿಕ್ ಆಫೀಸರ್ಗಳು ಅಂದ್ರೆ ಅನ್ಲಕ್ಕಾಗ್ತದ? ಈ ಕಾರಣಕ್ಕಾಗಿ ನಮ್ಮ ಎರಡನೇ ಪಾಯಿಂಟ್ನಲ್ಲಿ ಈ ಅಧಿಕಾರಿಗಳನ್ನ ಕೂಡಲೇ ಸಚಿವರನ್ನು ಕೂಡ ಚೇಂಜ್ ಮಾಡಬೇಕು, ಈ ಅಧಿಕಾರಿಗಳನ್ನು ಕೂಡ ಚೇಂಜ್ ಮಾಡಬೇಕು. ಆ ಜಾಗದಲ್ಲಿ ಯಾರಾದ್ರೂ ಬೇರೆಯವರು ಬರಬೇಕು. ಹಂಗಾದ್ರೆ ಇದು ಜಾರಿಗಾಗುತ್ತೆ. ಇಲ್ಲಾಂದ್ರೆ ಇದು ಒಳ ಮೀಸಲಾತಿ ಅಲ್ಲ ಆದ್ರೂ ಕೂಡ ಇದು ಅಲ್ಲಿ ಅಲ್ಲಿ ಒಳ ಜಾರಿ ಆಗ್ಲಿಕ್ಕೆ ಅಷ್ಟು ಸುಲಭ ಅಂತ ಅನ್ನೋದು ಒಂದು ಎರಡನೇ ನಮ್ಗೆ ಗೊತ್ತಾಗಿದೆ. ಇನ್ನು ಮೂರನೇ ಒತ್ತಾಯ ಸರ್, ಶಾಶ್ವತ ಆಯೋಗ ರಚನೆ ಆಗಬೇಕಂತ ಸ- ಸರ್ಕಾರ ಡಿಸಿಷನ್ ತಗೊಂಡಿದೆ. ಆ ಶಾಶ್ವತ ಆಯೋಗ ಆದರೆ ಏನೆಲ್ಲ ನಮ್ಮ ಸಮಸ್ಯೆಗಳವಲ್ಲ, ನಮ್ಮ ಸಮಸ್ಯೆಗಳಿಗೆ ಅಲ್ಲಿಂದ ಏನಾದ್ರು ಪರಿಷ್ಕಾರಗಳು ಸರ್ಕಾರಕ್ಕೆ ಕೊಟ್ಟರೆ ಸರ್ಕಾರದವರು ಅದನ್ನು ಇಂಪ್ಲಿಮೆಂಟ್ ಮಾಡೋಕ್ಕೆ ಈಸಿ ಆಗುತ್ತೆ. ಈಗ ಅಲೆಮಾರಿಗಳದ್ದು ಕೂಡ ಪ್ರಾಬ್ಲಮ್ ಆಗಿದೆ. ಅಲೆಮಾರಿಗಳು ಇರ್ತಕ್ಕಂಥ ಒಂದು ಪರ್ಸೆಂಟ್ ತಗೊಂಡೋಗಿ ಅಲ್ಲಿ ಸೇರಿಸಿದ್ದಾರೆ. ಅವ್ರಿಗೆ ಇನ್ನೊಂದು ಪರ್ಸೆಂಟ್ ಕೊಡಬೇಕಂತಂದ್ರೆ ಹದಿನೇಳು ಪರ್ಸೆಂಟ್ ಇರ್ತಕ್ಕಂಥ ಮೀಸಲಾತಿಯನ್ನು ಹದಿನೆಂಟಕ್ಕೆ ಹೆಚ್ಚಿಸಿ ಆ ಒಂದು ಪರ್ಸೆಂಟ್ ಅವ್ರು ಕೊಡ್ಬೇಕಂತ ಅನ್ನೋದು ನಮ್ಮ ಒತ್ತಾಯ ಇದೆ. ಕನಿಷ್ಠ ಅಷ್ಟಾರು ಮಾಡಿ ನೀವು ಕಿತ್ಕೊಳ್ಳೋಕೆ ನಿಮ್ಮ ಕೈಲಿ ಆಗಲ್ಲ ಅಂದ್ರೆ ಸಿದ್ದರಾಮಯ್ಯನವರು ಬ್ಲ್ಯಾಕ್ ಮೇಲ್ ಮಾಡ್ತಾರೆ. ಎರಡು ಮಾತ್ರ ಇದ್ರಾಗ ಇಪ್ಪತ್ತಾರು ಎಂ ಎಲ್ ಎಗಳು, ಐದು ಎಂ ಮಂತ್ರಿಗಳು ಬ್ಲ್ಯಾಕ್ ಮೇಲ್ ಮಾಡ್ತಾರೆ ಅದನ್ನು.
ರೇವಂತ್ ರೆಡ್ಡಿ ತರ ಗಟ್ಟಿಮುಟ್ಟಿ ಬಹಳ ಎಂತವಲ್ಲ ಎಲ್ಲರನ್ನ ಕಮೆಂಟ್ ಮಾಡ್ತಕ್ಕಂಥ ಮುಖ್ಯಮಂತ್ರಿ ನಮ್ಮ ಮುಖ್ಯಮಂತ್ರಿ ಆಗಲಿಲ್ಲ. ರೇವಂತ್ ರೆಡ್ಡಿಗೆ ಎಷ್ಟು ಮಟ್ಟಿಗೆ ತಾಕೀತು ಮಾಡಿದ್ರು ಅಂದ್ರೆ, ಮಾದಿಗರು ಓಟ್ ಹಾಕಿಲ್ರಿ ಕಾಂಗ್ರೆಸ್ ಅಂತ. ಆದ್ರೆ ರೇವಂತ್ ರೆಡ್ಡಿ ಹೇಳಿದ್ರು, ಹಾಕಿದ್ರು ಬಿಟ್ರು, ಅವ್ರ ಸಮಸ್ಯೆ ನನ್ನ ಮುಂದೆ ಬಂದಿದೆ, ಬೀಯಿಂಗ್ ಸಿ ಎಂ ನಾನು ಮಾಡಲೇಬೇಕಿದೆ, ಸುಪ್ರೀಂ ಕೋರ್ಟ್ ನನಗೆ ಆದೇಶ ಇದೆ, ಗೈಡ್ಲೈನ್ಸ್ ಇದೆ, ನಾನು ಮಾಡಲೇಬೇಕಿದೆ ಅಂತಂದ್ರು. ಸಿದ್ದರಾಮಯ್ಯಗೆ ಅಲೆಮಾರಿಗಳು ದಿಕ್ಕುಪಾಲಾಗ್ತಾರೋ ಮಾರಾಯರೆ, ಅವ್ರನ್ನ ಬಿಟ್ಟು ಬಿಡಪ್ಪ ಅಂತ ಒಂದು ಮಾತಂದ್ರೆ ಸಾಕಾಗಿದೆ. ಅವರಿಗಿರ್ತಕ್ಕಂಥ ತನ್ನ ಕುರ್ಚಿ ಉಳಿಸ್ಕೋಬೇಕಂತ ಅನ್ನೋ ಕಾರಣಕ್ಕಾಗಿ ಈಗಿನ ಪರಿಸ್ಥಿತಿಯಲ್ಲಿ ಅವರು ಇಪ್ಪತ್ತಾರು ಎಂ ಎಲ್ ಎಗಳನ್ನ, ಐದು ಮಂತ್ರಿಗಳನ್ನ ಅವರು ಓಲೈಕೆ ಮಾಡ್ಕೊಂಡು ಮಾಡಿದ ಕಾರಣಕ್ಕಾಗಿ ಅವರು ದಿಕ್ಕುಪಾಲಾದರು. ಮಾದಿಗರಿಗೆ ಸಂಬಂಧಪಟ್ಟಂತ ಆರ್ಡರ್ಗಳು ಇಷ್ಟು ಗೊಂದಲಕ್ಕೀಡಾಗಿರ್ತಕ್ಕಂಥ ಒಂದು ಸಂದರ್ಭ ಕ್ರಿಯೇಟ್ ಆಗಿದೆ. ಯಾದಗಿರಿ ಜಿಲ್ಲೆ ಕೂಡ ಬಂದು ತಮ್ಮ ಹತ್ರ ಈ ಪ್ರೆಸ್ ಮೀಟ್ ಮಾತಾಡಿದ್ದಾರೆ.
ಏನಿದು ಎರಡನೇ
ಹೆಸರು ಹೇಳಿ.
H C Mahadevappa
ಪರಮೇ Parameshwar Kharge, Priyank Kharge, Mahadevappa,
Mahadevappa G Parameshwar, H C Mahadevappa, Priyanka Kharge.
ಆಮೇಲೆ ಶಿವರಾಜ್ ತಂಗಡಗಿ, ಶಿವರಾಜ್ ತಂಗಡಗಿ ನಾಲ್ಕು ಮಂದಿ ಸರ್, ಎರಡು ಮಾದಿಗೆ, ಮುನಿಯಪ್ಪ ಮತ್ತೆ
ಈಗೆಲ್ಲ ಆಧುನಿಕ
G Parameshwar, Priyanka
G
ಅಂಬೇಡ್ಕರ್ಗಳಂತೆ pose ಕೊಡ್ತಾರ.
Kharge, H C Mahadevappa.
Mahadevappa.
ಅಲ್ಲ, ಆಧುನಿಕ ಅಂಬೇಡ್ಕರ್ಗಳ.
ನಂದಲ್ಲ ನಂದದ ಇಶ್ಯೂ ನಾನು ಮಾಡಲೇಬೇಕು. ತಾನೇ ಸ್ವತಃ ಐದು ಮಂದಿನ ತಾನೇ ಆಯ್ಕೆ ಮಾಡ್ಕೊಂಡು ಅದ್ರಾಗ ಹಾಕೊಂಡು ತಾನೇ ಮುಂದೆ ನಿಂತ್ಕೊಂಡು ಮುಗಿಸಿದ್ದಾರೆ. ಒಬ್ಬರು ನಮ್ಮವ್ರು ಯಾರು ಅದ್ರಾಗ ಇಂಟರ್ಫಿಯರ್ ಆಗಿಲ್ಲ.
ಮತ್ತೆ ಈಗಿನ ಮುಖ್ಯಮಂತ್ರಿ.
ಮ ಈಗ ಗೆಲ್ಲಲಿಕ್ಕೆ ಮಾದಿಗರ ಓಟು ಹೆಚ್ಚಿಗೆ ಹಾಕಿ ನಿಮಗೆ ಗೆದ್ದ ಮೇಲೆ ಕೂಡ ನೀನು ಇವತ್ತು ಎಲ್ಲ ಮಾಡ್ತೀವಿ ಎಲ್ಲ ಮಾಡ್ತೀವಿ ಅಂತಂದು ಕೊನೆಗೆ ಪಾಪ ಅಲೆಮಾರಿಗಳನ್ನ ಒಂದು ದಿಕ್ಕು ತಪ್ಪಿಸಿ ನಮಗೆ ಒಂದು ದಾರಿ ಮಿಸ್ಗೈಡ್ ಮಾಡ್ತಕ್ಕಂಥದ್ದು. ಮತ್ತೆ ಒಂದೇ ಇಲಾಖೆಯಲ್ಲಿ ಒಂದೇ ಕಮ್ಯುನಿಟಿ ನೀಟಾಗಿ ಬೇಕಂತ ಈಗ ನಾವು ಕಂಪ್ಲೇಂಟ್ ಮಾಡ್ತೀವಪ್ಪ, ಅದನ್ನ ಚೇಂಜ್ ಮಾಡ್ರಪ್ಪ ಅಂತೀವಿ ನಾವು.